ನಿನ್ನ. ಕರುಣಾಳು ದೇವನೇ, ಎನ್ ಬಾಳ ಜ್ಯೋತಿ, ಕೇಳು ಈ ಪ್ರಾರ್ಥನೆ. ಕರುಣಾಳು ದೇವನೇ, ಎನ್ ಬಾಳ ಜ್ಯೋತಿ, ಕೇಳು ಈ ಪ್ರಾರ್ಥನೆ. ನನ್ನೌನ ರಾಗ ನೀನೇ, ಹೃದಯ ಬಡಿತವಾಗಿ ಜೀವಿಸು ನನ್ನೋಳು ದೇವನೇ. ನನ್ಮೌನ ರಾಗ ನೀನೇ, ಹೃದಯ ಬಡಿತವಾಗಿ ಜೀವಿಸು ನನ್ನೋಳು ದೇವನೇ. ಆರಾಧಿಸುವೆ ನಿನ್ನಾರಾಧಿಸುವೆ, ಆರಾಧಿಸುವೆ ನಿನ್ನ, ಆರಾಧಿಸುವೆ ನಿನ್ನಾರಾಧಿಸುವೆ, ಆರಾಧಿಸುವೆ ನಿನ್ನ. ಹಾಲೆಲೂಯಾ. ನಮ್ಮ ಕರ್ತನು ಎಲ್ಲಿದ್ದಾರೆ? ಸರ್ವದಲ್ಲೂ ಉನ್ನತನಾಗಿರುವಂತ ದೇವರು. ಆತನು ಪರಲೋಕದಲ್ಲಿ ಸಿಂಹಾಸನರೂಢನಾಗಿರುವಂತ ದೇವರು. ಹಾಲೆಲೂಯಾ. ಆತನು ಉನ್ನತದಲ್ಲಿರುವ ಆತನು, ಆತನು ಸರ್ವಶಕ್ತನು, ಎಲ್ ಶಡಾಯ್ ದೇವರು. ಆತನು ಎಲ್ಲದಕ್ಕೂ ಶಕ್ತನಂತ ದೇವರು. ಬರೀ ತನ್ನ ಬಾಯಿ ಮಾತಿನಿಂದ ಇಡೀ ಸರ್ವವನ್ನ ಉಂಟು ಮಾಡಿದಂತ ದೇವರು. ಆತನ ನಾಮಕ್ಕೆ ಮಹಿಮೆ ಉಂಟಾಗ್ಲಿ. ಆತನ ಹಾಗೆ ನಮ್ಮನ್ನು ಪ್ರೀತಿಸಲು ಯಾರಿಗೂ ಸಾಧ್ಯವಿಲ್ಲ. ಆ ಉನ್ನತವಾದಂತಹ ಪ್ರೀತಿಯ ರಸವನ್ನು ನಮ್ಮ ಮೇಲೆ ಧಾರಾಳವಾಗಿ ಸುರಿಸಿ ತನ್ನೇ ತಾನು ಸಜೀವ ಯಜ್ಞವಾಗಿ ಅರ್ಪಿಸಿಕೊಟ್ಟಂತ ಆ ಆ ಒಂದು ಪ್ರೀತಿಯನ್ನ ನೋಡ್ರಿ ಪ್ರಿಯರೇ, ಎಷ್ಟೋ ಉನ್ನತವಾದದ್ದು. ಆ ಪ್ರೀತಿ ನಮ್ಮೊಳಗಿರ್ಬೇಕು ಪ್ರಿಯರೇ. ಆತನು ತನ್ನನ್ನೇ ಅರ್ಪಿಸಿಕೊಟ್ರು. ಸೊ ಯಾವ ರೀತಿಯಾಗಿ ನಮಗೋಸ್ಕರ ಆತನನ್ನೇ ಅರ್ಪಿಸಿಕೊಟ್ರಲ್ಲ, ಆ ರೀತಿಯಾದಂತ ಪ್ರೀತಿ ನಮ್ಮನ್ನ ಇತರರಿಗೋಸ್ಕರ ನಮ್ಮನ್ನ ಸಂಪೂರ್ಣವಾಗಿ ವೆಚ್ಚ ಮಾಡುವಂತ ಒಂದು ಪ್ರೀತಿ ನಮ್ಮೊಳಗಿರ್ಬೇಕು. ಹಾಲೆಲೂಯಾ. ಸೊ ಆತನು ಕರುಣೆಯುಳ್ಳ ದೇವರು, ಆತನಲ್ಲಿರುವಂತ ಕರುಣೆ ನಮ್ಮೊಳಗೂ ಇರ್ಬೇಕು ಪ್ರಿಯರೇ. ಸೊ ಹಾಲೆಲೂಯಾ. ಈ ಒಂದು ಸಮಯದಲ್ಲಿ ಸಾಂಗ್ ನಂಬರ್ ಹತ್ತು, ಅತ್ಯಂತ ಪ್ರಿಯ ಯೇಸು ನಿನ್ನ ನಾಮ ಕೊಂಡಾಡುವೆ, ಈ ಒಂದು ಹಾಡನ್ನು ಹಾಡ್ಕೊಳ್ಳೋಣ. ಅತ್ಯಂತ ಪ್ರಿಯ ಯೇಸು ನಿನ್ನ ನಾಮ ಕೊಂಡಾಡುವೆ, ನನ್ನೆಷ್ಟಾಗಿ ಪ್ರೀತಿಸಿದಿ, ನಿನ್ನನ್ನೇ ಸೇವಿಸುವೆ. ಅತ್ಯಂತ ಪ್ರಿಯ ಯೇಸು ನಿನ್ನ ನಾಮ ಕೊಂಡಾಡುವೆ, ನನ್ನೆಷ್ಟಾಗಿ ಪ್ರೀತಿಸಿದಿ, ನಿನ್ನನ್ನೇ ಸೇವಿಸುವೆ.
ಅತ್ಯಂತ ಪ್ರಿಯ ಯೇಸು, ದೇವಾದಿ ದೇವನಾಗಿ ಸರ್ವ ವೈಭವದೊಳು ವಾಸಿಸಿದಿ. ದೇವದೂತರು ಕೊಂಡಾಡಿದಾಗ್ಯೂ ನಂಗಾಗಿ ತ್ಯಜಿಸಿ ಬಂದಿ. ದೇವಾದಿ ದೇವನಾಗಿ ಸರ್ವ ವೈಭವದೊಳು ವಾಸಿಸಿದಿ. ದೇವದೂತರು ಕೊಂಡಾಡಿದಾಗ್ಯೂ ನಂಗಾಗಿ ತ್ಯಜಿಸಿ ಬಂದಿ. ಅತ್ಯಂತ ಪ್ರಿಯ ಯೇಸು, ನಾಮ ಕೊಂಡಾಡುವೆ, ನನ್ನೆಷ್ಟಾಗಿ ಪ್ರೀತಿಸಿದಿ, ನಿನ್ನನ್ನೇ ಸೇವಿಸುವೆ. ಅತ್ಯಂತ ಪ್ರಿಯ ಯೇಸು, ಮಾನವ ರೂಪವ ತಾಳಿ ಕಷ್ಟ ಸಂಕಟ ಹಿಂಸೆಯಲು ಎಷ್ಟಾಗಿ ಹಸಿದು ಬಾಯಾರಿ ನಂಗಾಗಿ ತಾಳಿಕೊಂಡಿ. ಮಾನವ ರೂಪವ ತಾಳಿ ಕಷ್ಟ ಸಂಕಟ ಹಿಂಸೆಯಲು ಎಷ್ಟಾಗಿ ಹಸಿದು ಬಾಯಾರಿ ನಂಗಾಗಿ ತಾಳಿಕೊಂಡಿ. ಅತ್ಯಂತ ಪ್ರಿಯ ಯೇಸು, ನಾಮ ಕೊಂಡಾಡುವೆ, ನನ್ನೆಷ್ಟಾಗಿ ಪ್ರೀತಿಸಿದಿ, ನಿನ್ನನ್ನೇ ಸೇವಿಸುವೆ. ಅತ್ಯಂತ ಪ್ರಿಯ ಯೇಸು, ಕ್ರೂಜೆಯ ಮೇಲೆ ನನಗಾಗಿ ಸ್ವಪ್ರಾಣವ ಅರ್ಪಿಸಿದಿ. ಕಡುಪಾಪಿ ನಾನಾಗಿದ್ದಾಗ್ಯೂ ನನ್ನನ್ನು ಪ್ರೀತಿಸಿದಿ. ಕ್ರೂಜೆಯ ಮೇಲೆ ನನಗಾಗಿ ಸ್ವಪ್ರಾಣವ ಅರ್ಪಿಸಿದಿ. ಕಡುಪಾಪಿ ನಾನಾಗಿದ್ದಾಗ್ಯೂ ನನಗಾಗಿ ಪ್ರೀತಿಸಿದಿ. ಅತ್ಯಂತ ಪ್ರಿಯ ಯೇಸು, ನಿನ್ನ ನಾಮ ಕೊಂಡಾಡುವೆ, ನನ್ನೆಷ್ಟಾಗಿ ಪ್ರೀತಿಸಿದಿ, ನಿನ್ನನ್ನೇ ಸೇವಿಸುವೆ. ಅತ್ಯಂತ ಪ್ರಿಯ ಯೇಸು. ಹಾಲೆಲೂಯಾ. ನಮ್ಮ ಯೇಸುವಿನಾಗಿದ್ದಾರೆ ಅತ್ಯಂತ ಪ್ರೀತಿಯುಳ್ಳ ದೇವರು. ಆತನು ದೇವಾದಿ ದೇವನಾಗಿದ್ದರು, ಸರ್ವ ವೈಭವದೊಳು ವಾಸಿಸುವನಾಗಿದ್ದರು, ತನ್ನನ್ನ ಬರ್ದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಈ ಲೋಕದ ಈ ಲೋಕದಲ್ಲಿ ಪ್ರತ್ಯಕ್ಷ ಆದರು. ಯಾವ ಸಂಬಂಧ ಪ್ರಿಯರೇ?
ನಮ್ಮ ಸಂಬಂಧ ನಮ್ಮೆಲ್ಲರ ಪಾಪಗಳನ್ನು ಹೊತ್ತು ಅವೆಲ್ಲವುಗಳನ್ನ ಎಲ್ಲಾ ಸಂಗತಿಗಳಿಂದ, ಎಲ್ಲಾ ಪಾಪಮಯ ನಿರ್ಜೀವ ಸಂಗತಿಗಳನ್ನು ಬಿಡುಗಡೆ ಕೊಟ್ಟು ನಮ್ಗೇನ್ ಕೊಟ್ಟಿದ್ದಾರೆ? ಜಯವನ್ನು ಕೊಟ್ಟಿದ್ದಾರೆ.
Hallelujah.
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 ಆತನು ಆ ಒಂದು ಮಾನವ ರೂಪವನ್ನು ತಾಳಿ ಈ ಭೂಮಿಯ ಬಂದ್ರು ಪ್ರೇರೆ. ಎಷ್ಟೋ ಕಷ್ಟ ಸಂಕಟ ಹಿಂಸೆಗಳು ಇದ್ದಾಗ್ಯೂ ಸಹ ಅವೆಲ್ಲವುಗಳನ್ನು ತಾಳಿಕೊಂಡ್ರು. ಯಾರಿಗೋಸ್ಕರ? ನಮಗಾಗಿ, ನಮಗಾಗಿ ಆ ಸ್ವಪ್ರಾಣವನ್ನ ಕ್ರೂಜೆಯ ಮೇಲೆ ಅರ್ಪಿಸಿ ಏನ್ ಮಾಡಿದ್ರು?
Amen.
ನಮ್ಮೆಲ್ಲ ಪಾಪಗಳನ್ನು ತೆಗೆದು ಹಾಕಿ ತನ್ನ ಪ್ರೀತಿಯನ್ನ ನಮ್ಮ ಮೇಲೆ ಧಾರಾಳವಾಗಿ ಸುರಿಯ ಮಾಡಿದ್ರು. ಹಾಲೆಲೂಯಾ.
Hallelujah.
ಶೀಟ್ನ ಟರ್ನ್ ಮಾಡ್ರಿ. ಸಾಂಗ್ ನಂಬರ್ ಲೆವೆನ್, ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ. ಈ ಒಂದು ಹಾಡನ್ನು ಹಾಡ್ಕೊಳ್ಳೋಣ. ಅದಾದ ನಂತರ ನಾವು ಆರಾಧನೆಗೆ ಹೋಗೋಣ. ಹಾಲೆಲೂಯಾ. ಕರ್ತನ ಪ್ರಸನ್ನತೆಯಲ್ಲಿ ತುಂಬಿ ಹಾಕಲ್ಪಟ್ಟಿದೆ. ನಮ್ಮ ರಾಗಗಳ ಮೂಲಕ ಕರ್ತನಿಗೆ ಮಹಿಮೆ ಉಂಟಾಗ್ತದೆ ಪ್ರೇರೆ. ಹಾಲೆಲೂಯಾ. ಇನ್ನೂ ಜೋರಾದ ಧ್ವನಿಯಿಂದ, ಎಲ್ಲರೂ ಉತ್ಸಾಹ ಧ್ವನಿಯಿಂದ ಕರ್ತನ ಕೃಪೆ ಅದು ಸಂಪೂರ್ಣವಾದದ್ದು, ಅದು ಶಾಶ್ವತವಾದದ್ದು ಎಂಬುದಾಗಿ ಗಟ್ಟಿಯಾದ ಧ್ವನಿಯಿಂದ ನಾವು ಈ ಒಂದು ಹಾಡನ್ನು ಹಾಡ್ಕೊಳ್ಳೋಣ.